Welcome back to Happy Kutumba Vlogs. ಇದು ಗೃಹಪ್ರವೇಶ ವ್ಲಾಗ್ ಸೀರೀಸ್ನ ಐದನೆಯ ಭಾಗ, ಅಂದರೆ ಹತ್ತೊಂಬತ್ತನೇ ತಾರೀಕಿಗೆ ಲಾಸ್ಟ್ ವ್ಲಾಗ್ ಇದು. ಇಪ್ಪತ್ತನೇ ತಾರೀಕು ಪ್ರವೇಶ ನೆಕ್ಸ್ಟ್ ಡೇ. ಇಲ್ಲಿ ಬಲಿಯೆಲ್ಲ ಹಾಕಿ ಆದ ನಂತರ ಅವರು ಸ್ನಾನವನ್ನು ಮಾಡಿ ಇಲ್ಲಿ ಒಂದು ಪೂಜೆಯನ್ನು ಪೂರ್ಣಾಹುತಿ ಉಳಿದಿತ್ತು, ಇದನ್ನ ಮಾಡ್ತಾ ಇದ್ದೀವಿ. ಈಗ ಯಾರು ಜನರು ಕಾಣ್ತಾ ಇಲ್ಲ, ಯಾಕೆಂದ್ರೆ ಹೆಚ್ಚಿನ ಜನರು ಆಲ್ರೆಡಿ ಊಟವನ್ನ ಮಾಡ್ತಾ ಇದ್ದಾರೆ. ಯಾಕೆ ಲೇಟ್ ಆಗಿಬಿಟ್ಟಿತ್ತು ಇದು ಕಾರ್ಯಕ್ರಮ ಮುಗಿಯೋದಕ್ಕೆ, ಅದಕ್ಕೋಸ್ಕರ ಎಲ್ಲರೂ ಊಟಕ್ಕೆ ಕುಳಿತಿದ್ದಾರೆ. ಇದನ್ನೆಲ್ಲ ಪೂರ್ಣಾಹುತಿಯನ್ನು ಮುಗಿಸಿ ನಾವು ಕೂಡ ಊಟಕ್ಕೆ ಹೊರಡ್ತೀವಿ. ಒಂದಿಷ್ಟು ಸವಿ ನೆನಪುಗಳು ಬೇಕು ಈ ಜೀವನ ತುಂಬಾ ಸುಂದರವಾಗಿರಲು. ಹಾಗೆ ನಮ್ಮ ಜೀವನದಲ್ಲಿ ಈ ಮನೆ ಅನ್ನೋದು ತುಂಬಾ ಒಂದು ಸುಂದರವಾದ ಕನಸಾಗಿತ್ತು, ಅದು ನನಸಾಗಿದೆ. ಇದರ ಸಿಹಿ ಕ್ಷಣಗಳನ್ನ ಮರೆಯೋದಕ್ಕೆ ಎಂದೂ ಸಾಧ್ಯ ಇಲ್ಲ. ಅದನ್ನ ಹಾಗೆ ಕಟ್ಟಿ ಇಟ್ಕೊಳ್ಳೋಕೆ ಇಷ್ಟಪಡ್ತೀನಿ. ಸಿಹಿ ನೆನಪುಗಳು ಯಾಕೆ ಬೇಕಂದ್ರೆ ಮುಂದೊಂದಿನ ಹಿಂತಿರುಗಿ ನೋಡಿದಾಗ ಆಗ ಕಷ್ಟ ಇರ್ಬೋದು, ಆದ್ರೆ ಈ ಸಿಹಿ ನೆನಪುಗಳನ್ನ ನೆನಪು ಮಾಡ್ಕೊಂಡಾಗ ಮುಂದೆ ನುಗ್ಗುವಂತಹ ಧೈರ್ಯ ಬರುತ್ತೆ, ಏನೋ ಒಂದ್ ರೀತಿ ಖುಷಿ ಇರುತ್ತೆ, ನಾವು ಇದನ್ನ ಮಾಡಿದೀವಿ ಅನ್ನುವಂತ. ಆ ಕಷ್ಟದ ಕ್ಷಣಗಳಿಗೆ ಈ ಸಿಹಿ ನೆನಪುಗಳೇ ನಮಗೆ ಏನ್ ಹೇಳ್ತೀವಿ ಸ್ಟೆಪ್ ಆಗಿರುತ್ತೆ, ಅಂದ್ರೆ ಒಂದು ಮೆಟ್ಟಿಲಾಗಿರುತ್ತೆ. ಪ್ರತಿಯೊಂದು ನೆಗೆಟಿವ್ ಅದನ್ನೇ ನೆನಪು ಇಟ್ಕೊಂಡ್ರೆ ನಾವು ತುಂಬಾನೇ ಕುಗ್ತಾ ಹೋಗ್ತೀವಿ. ಸಿಹಿ ನೆನಪುಗಳು ನಮ್ಗೆ ಪಾಸಿಟಿವ್ ಥಿಂಕಿಂಗಿಗೆ ಹೆಲ್ಪ್ ಮಾಡುತ್ತೆ. ಈ ಮನೆ ಅನ್ನೋದು ನಮ್ಮ ಮನೆಯವ್ರು ತುಂಬಾನೇ ದೊಡ್ಡ ಕನಸು. ಎಲ್ಲ ಅಪಾರ್ಟ್ಮೆಂಟಿಗೆ ಅದಕ್ಕೆ ಅದಕ್ಕೆಲ್ಲ ಹೋಗ್ತಾ ಇದ್ರು. ಬಟ್ ನಾನು ಕೂಡ ಇವ್ರಿಗೆ ಕೇಳಿದ್ದೆ ಅಪಾರ್ಟ್ಮೆಂಟಿಗೆ ಹೋಗೋದಂತ. ನಾವು ಸಮರ್ಥ ಹುಟ್ಟೋದಕ್ಕಿಂತ ಮೊದ್ಲೇನೆ ಅಪಾರ್ಟ್ಮೆಂಟ್ ಅನ್ನ ನೋಡಿದ್ವಿ, ಆದ್ರೆ ತುಂಬಾ ನೋಡಿದ್ವಿ ಅಪಾರ್ಟ್ಮೆಂಟ್ಗಳನ್ನ. ಅದು ಯಾಕೋ ಇಷ್ಟ ಆಗಿರ್ಲಿಲ್ಲ. ದೇವರು ನಮ್ಗೆ ಹೀಗೆ ಮನೆ ಸ್ವಂತ ಮನೆಯನ್ನೇ ಮಾಡ್ಕೋಬೇಕಂತ ದೇವರ ಇಚ್ಛೆ ಇದ್ರೆ ಅದೆಂದೂ ಬದಲಾಗೋಕ್ ಸಾಧ್ಯ ಇಲ್ಲ. ನಮ್ಮವ್ರ ಇಚ್ಛೆ ಕೂಡ ಇಲ್ಲ, ಸ್ವಂತ ಮನೆಯೇ ಆಗ್ಬೇಕು, ಅಪಾರ್ಟ್ಮೆಂಟ್ ಬೇಡ. ಅಪಾರ್ಟ್ಮೆಂಟ್ ಅಂದ್ರೆ ಅದಷ್ಟೇ ಜಾಗ ನಮ್ಮದಾಗಿರುತ್ತೆ, ಮತ್ತೆ ಹೊರಗಡೆ ಬಿದ್ರೆ ನಮ್ಮದಲ್ಲ. ಇಲ್ಲೂ ಕೂಡ ಹಾಗೆ ಸ್ವಂತ ಮನೆ ನಮ್ಮದೇ ಆದ್ರೆ ಮೇಲೆ ಟೆರೆಸಿಗೂ ಹೋಗ್ಬೋದು, ಗ್ರೌಂಡ್ ಫ್ಲೋರಿಗೂ ಹೋಗ್ಬೋದು, ಅದು ನಮ್ಮದೇ ಆಗಿರುತ್ತೆ, ನಮ್ಮದೇ ಓನ್ ಇದಿರುತ್ತೆ.
ಅಂದ್ರೆ ಕಟ್ಟ ಹಾಕಿ ಇಟ್ಟ ಹಾಗಾಗಲ್ಲ. ನಮ್ಮನೆಯವ್ರಿಗೆ ಆ ರೀತಿ ಜೀವನ ಇಷ್ಟ ಅಲ್ಲ. ಹೇಗಿರ್ಬೇಕಂದ್ರೆ ಮನೆ ಅನ್ನೋದು ಗಲಗಲ ಗಲಗಲ ಅಂತ ಸೌಂಡ್ ಅಲ್ಲಿ ಇರ್ಬೇಕು. ಹಾಗಾಗಿ ಅಂತಹವರಿಗೆ ಅಪಾರ್ಟ್ಮೆಂಟ್ ಹೇಳಿ ಮಾಡಿಸಿದಂಥದ್ದಲ್ಲ. ಮಕ್ಕಳಿಗಿರ್ಲಿ ಇವ್ರಿಗಿರ್ಲಿ, ನಾನ್ ಮಕ್ಳಿಗೆ ಈಗ ಹೇಳಿದ್ರುನು ಯಾಕಪ್ಪ ಗಲಾಟೆ ಮಾಡ್ತೀಯ, ಸೌಂಡ್ ಚಿಕ್ಕದಾಗಿ ಮಾತಾಡಂತ ಹೇಳಿದ್ರೆ, ಅಮ್ಮ ಇದು ನಮ್ಮನೆ, ನಾ ಇನ್ನೆಲ್ಲಿ ಹೋಗಿ ಮಾತಾಡ್ಲಿ, ಅಪಾರ್ಟ್ಮೆಂಟ್ ಅಲ್ಲಿ ಇರ್ತಾ ನೀನು, ಕೆಳಗಡೆಯವ್ರಿಗೆ ಡಿಸ್ಟರ್ಬ್ ಆಗತ್ತೆ, ಮೇಲ್ಗಡೆಯವ್ರಿಗೆ ಇದಾಗತ್ತೆ ಅಂತ ಹೇಳ್ತಾ ಇದ್ದೆ. ಅಮ್ಮ ಇದು ನಮ್ಮನೆ ಅಮ್ಮ ಅಂತ ಹೇಳ್ತಾರೆ. ಅದೇ ಬೇರೆ ಖುಷಿ ಮನೆ ಅನ್ನೋದು. ಅದು ಇವತ್ ಈಗ ನಮ್ಮ ಜೀವನದಲ್ಲಿ ಆಗಿದೆ. ತುಂಬಾ ಖುಷಿಯ ಕ್ಷಣಗಳನ್ನ ನಿಮ್ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೀನಿ. ನನ್ನ ಹತ್ರ ಎಷ್ಟು ಮೆಮೊರೀಸ್ ಇದೆ ಅಂತ. ನನಗ್ ಕೂಡ ಮುಂದೊಂದ್ ದಿನ ಹೀಗೆ ಯೂಟ್ಯೂಬ್ ಓಪನ್ ಮಾಡಿ ಹಾಗೆ ನೋಡ್ಬೋದು, ಇನ್ನು ಎಲ್ಲಿ ಫೋಟೋಸ್ ಇದೆ, ಎಲ್ಲಿ ವಿಡಿಯೋಸ್ ಇದೆ ಅಂತ ಹುಡುಕೋ ಅವಶ್ಯಕತೆ ಇಲ್ಲ. ಒಂದು ನೆನಪು ನಿಮ್ಮ ಜೊತೆ ಕೂಡ ಶೇರ್ ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಗೃಹಪ್ರವೇಶದ ಒಂದು ಪುಟ್ಟ ವಿಡಿಯೋಸ್ ಇದೆ, ಮತ್ತೆ ಆ ದಿವಸ ಬಂದವರದ್ದು ಒಂದಿಷ್ಟು ಫೋಟೋಸ್ ಇದೆ, ಅದನ್ನ ಶೇರ್ ಮಾಡ್ತೀನಿ. Thanks for watching.